ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಶರಣು ಶರಣಾರ್ಥಿ. ಅಯೋಧ್ಯೆಯ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನ ನೆರವೇರಿಸಿದ ನಂತರ ಪ್ರತಿದಿನ ವಿಗ್ರಹ ಬದಲಾವಣೆಯಾಗ್ತಾಗಿದೆ. ಪ್ರಾಣ ಪ್ರತಿಷ್ಠಾಪನೆಯ ನಂತರ ಅಯೋಧ್ಯೆಯ ಬಾಲರಾಮನ ಪ್ರತಿಮೆಯಲ್ಲಿ ಜೀವಂತಿಕೆ ಎದ್ದು ಕಾಣಿಸ್ತಾಗಿದೆ. ಈ ರಾಮನ ಮುಖದಲ್ಲಿ ಹಲವಾರು ಬದಲಾವಣೆಗಳು ಆಗಿರೋ ಕುರಿತು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ವಿ. ಆದರೆ ಈ ಬಾರಿ ಮತ್ತೆ ರಾಮನ ವಿಗ್ರಹದಲ್ಲಿ ಭಾರೀ ಬದಲಾವಣೆಯಾಗಿದೆ. ವಿಗ್ರಹವನ್ನ ನೋಡ್ತಾ ಇದ್ದ ಹಾಗೆ ಮೂರ್ತಿಯ ಮೈ ಬಣ್ಣವೇ ಬದಲಾಗ್ತಾ ಇರುವುದು ಕಾಣಿಸ್ತಾ ಇದೆ. ಕಪ್ಪು ಬಣ್ಣದಿಂದ ರಾಮನ ಮೈಬಣ್ಣ ಕಂದು ಬಣ್ಣಕ್ಕೆ ತಿರುಗುದಂತೆ ಕಾಣಿಸ್ತಾ ಇದೆ. ಅಷ್ಟೇ ಅಲ್ಲದೆ ಬಾಲರಾಮನ ಮೂರ್ತಿ ತಿರುಪತಿ ತಿಮ್ಮಪ್ಪನಂತೆ ಬದಲಾಗ್ತಾ ಇದ್ದು, ಈ ಕುರಿತು ಹಲವಾರು ಚರ್ಚೆಗಳು ನಡೀತಾ ಇದೆ. ಅಲ್ಲದೆ ಗರ್ಭಗುಡಿಯೊಳಗಿನಿಂದ ಪುಟ್ಟ ಮಕ್ಕಳು ಆಡುವ ರೀತಿಯಲ್ಲಿ ಶಬ್ದ ಕೇಳಿಸ್ತಾ ಇದೆ. ಪುಟ್ಟ ಮಕ್ಕಳ ಗೆಜ್ಜೆ ಶಬ್ದದಂತೆ ಇಲ್ಲಿ ಭಾಸವಾಗ್ತಾ ಇದೆಯಂತೆ. ಹಾಗಾದ್ರೆ ಅಯೋಧ್ಯ ರಾಮ ಮಂದಿರದಲ್ಲಿ ಏನಾಗ್ತಾ ಇದೆ? ಗರ್ಭಗುಡಿಯಲ್ಲಿ ರಾತ್ರೋರಾತ್ರಿ ಪುಟ್ಟ ಮಕ್ಕಳ ಗೆಜ್ಜೆ ಶಬ್ದ ಕೇಳಿಸ್ತಾ ಇರೋದಾದ್ರೂ ಯಾಕೆ? CCTVಯಲ್ಲಿ ನೋಡಿದ ಅರ್ಚಕರು ಶಾಕ್ ಆಗಿದ್ದಾದ್ರೂ ಯಾಕೆ? ರಾಮನ ಬಣ್ಣ ಯಾಕೆ ಬದಲಾಗ್ತಾ ಇದೆ? ನಿಜಕ್ಕೂ ರಾಮ ತಿರುಪತಿ ವೆಂಕಟೇಶ್ವರನಂತೆ ಬದಲಾಗ್ತಾ ಇದ್ದಾನ? ಈ ಎಲ್ಲ ಮಿಲಿಯನ್ ಡಾಲರ್ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಹೋಗ್ತೀವಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಪೂರ್ತಿಯಾಗಿ ನೋಡಿ. ಈ ಮಾಹಿತಿಗಳನ್ನೆಲ್ಲ ತುಂಬಾ ಕಷ್ಟಪಟ್ಟು ನಿಮಗೋಸ್ಕರ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಒಂದೇ ಒಂದು, ಅದು ಮೆಚ್ಚುಗೆ, ಅಂದ್ರೆ ಲೈಕ್. ನಿಮ್ಮ ಒಂದು ಲೈಕ್ ನಮಗೆ ಆ ಶ್ರೀರಾಮಚಂದ್ರನ ಆಶೀರ್ವಾದ ಇದ್ದ ಹಾಗೆ. ಸೊ ಲೈಕ್ ಕೊಟ್ರಾ? ಕೊಟ್ರಿ ಅಂತ ಭಾವಿಸ್ತೀನಿ. ಅಂಡ್ ನೀವೇನಾದ್ರೂ ಶ್ರೀರಾಮನ ಭಕ್ತರಾಗಿದ್ರೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಅಯೋಧ್ಯೆಗೆ ಹೋಗ್ಬೇಕು ಅಂತ ಪ್ಲಾನ್ ಅಲ್ಲಿದ್ರೆ ಯಾವಾಗ ಹೋಗ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಅಯೋಧ್ಯೆಗೆ ಹೇಗೆ ಹೋಗ್ಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ಪಕ್ಕಾ ಹೇಳ್ಕೊಡ್ತೀನಿ. ಬನ್ನಿ, ಈ ವಿಡಿಯೋವನ್ನ ಶುರು ಮಾಡೋಣ. ಅಯೋಧ್ಯೆಯಲ್ಲಿ ಶ್ರೀರಾಮ ನೆಲೆಯೂರಿದ್ದಾಯ್ತು. ಮೊದಮೊದಲಿಗೆ ರಾಮನ ಬಾಲರೂಪವನ್ನ ನೋಡಿದ ಕೆಲವರು ಅಚ್ಚರಿಗೊಂಡಿದ್ರು. ಅಲ್ಲದೆ ರಾಮನ ವಿಗ್ರಹದ ಮೈ ಬಣ್ಣವನ್ನ ನೋಡಿ ಅಚ್ಚರಿಪಟ್ಟಿದ್ರು. ಯಾಕಂದ್ರೆ ಉತ್ತರ ಭಾರತದಲ್ಲಿ ಕಪ್ಪು ವಿಗ್ರಹವನ್ನ ಬಳಸುವುದು ತೀರಾ ಕಡಿಮೆ. ಆದರೆ ಬಾಲರಾಮನ ವಿಗ್ರಹ ಕೆತ್ತನೆಗೆ ಕಪ್ಪು ಶಿಲೆಯನ್ನ ಬಳಸಲಾಗಿತ್ತು. ಈ ಒಂದು ಕಪ್ಪು ಶಿಲೆ ಶ್ರೀರಾಮನ ಅಂದವನ್ನ ಹೆಚ್ಚಿಸಿದೆ. ಇನ್ನು ಮೂರ್ತಿಯ ಮುಖವನ್ನ ನೋಡ್ತಾ ಇದ್ರೆ ಬಾಲರಾಮ ಹೆಚ್ಚು ನಗುವಂತೆ ಭಾಸವಾಗ್ತಿದೆ. ಈ ಮೂರ್ತಿ ಕೆತ್ತಿದ ಶಿಲ್ಪಿ ಅರುಣ್ ಯೋಗಿರಾಜ್ ಹೇಳಿದ್ರು, ತಿಂಗಳುಗಟ್ಟಲೆ ರಾಮನ ಮೂರ್ತಿ ಕೆತ್ತನೆ ಮಾಡಲಾಗಿತ್ತು. ಆದರೆ ಈಗ ರಾಮನ ಮೂರ್ತಿ ಪೂರ್ತಿ ಬದಲಾದಂತೆ ಭಾಸವಾಗ್ತಾ ಇದೆ ಅಂತ ಸ್ವತಃ ಅರುಣ್ ಯೋಗಿರಾಜ್ ಅವರೇ ಹೇಳಿದ್ದಾರೆ. ಅವರು ಹೇಳಿದಂತೆ ರಾಮನ ಮೂರ್ತಿಯಲ್ಲಿ ಹಲವಾರು ಬದಲಾವಣೆಗಳು ಆಗಿವೆ. ಇದೀಗ ರಾಮನ ಮೈಬಣ್ಣವೂ ಕೂಡ ಬದಲಾವಣೆಯಾಗ್ತಾ ಇದೆ. ಮೊದಮೊದಲು ರಾಮನ ಮೂರ್ತಿಯು ಕಡು ಕಪ್ಪು ಬಣ್ಣದಿಂದ ಕೂಡಿತ್ತು. ಆದರೆ ಬರ್ತಾ ಬರ್ತಾ ರಾಮನ ಮೈಬಣ್ಣ ಬದಲಾವಣೆಯಲ್ಲಿ ಕಂಡು ಬರ್ತಾ ಇದೆ. ಪ್ರತಿದಿನ ವಿಗ್ರಹದಲ್ಲಿ ಬದಲಾವಣೆಗಳು ಆಗ್ತಾ ಇರುವುದು ಅರ್ಚಕರೇ ಅಚ್ಚರಿ ಪಡ್ತಿದ್ದಾರೆ. ಅದರಲ್ಲೂ ದಿನೇ ದಿನೇ ಬಾಲರಾಮನ ಮುಖದಲ್ಲಿ ನಗುವಿನ ಜೊತೆಗೆ ಮುಖ ಭಾವನೆ ಕೂಡ ಬದಲಾವಣೆಯಲ್ಲಿ ಕಂಡು ಬರ್ತಾಗಿದೆ ಅಂತ ಅಲ್ಲಿನ ಅರ್ಚಕರು ಹೇಳ್ತಿದ್ದಾರೆ. ಅದಾದ ಬಳಿಕ ರಾಮನಿಗೆ ಪ್ರತಿನಿತ್ಯ ವಿಭಿನ್ನ ಅಲಂಕಾರಗಳನ್ನ ಮಾಡಲಾಗ್ತಿದೆ. ಒಂದೊಂದು ಅಲಂಕಾರದಲ್ಲಿ ಬಾಲರಾಮ ವಿಭಿನ್ನವಾಗಿ ಕಾಣಿಸ್ತಿದ್ದಾನೆ. ರಾಮನ ಮುಖದಲ್ಲಿ ಬಾಲಕನ ಕಳೆ ಎದ್ದು ಕಾಣಿಸ್ತಾಗಿದೆ. ಮೊದಲೇ ಹೇಳಿದಂತೆ ರಾಮನ ವಿಗ್ರಹದ ಮೈಬಣ್ಣ ಕಪ್ಪು ಬಣ್ಣದಿಂದ ಕಂದು ಬಣ್ಣಕ್ಕೆ ತಿರುಗಿದಂತೆ ಭಾಸವಾಗ್ತಿದೆ. ಆದರೆ ಅದನ್ನ ಸೂಕ್ಷ್ಮವಾಗಿ ನೋಡಿದ್ರೆ ಮಾತ್ರ ಗೊತ್ತಾಗತ್ತಂತೆ. ಇನ್ನು ದೇವಸ್ಥಾನಕ್ಕೆ ಪ್ರತಿದಿನ ಸಾವಿರಾರು ಭಕ್ತರು ಬರ್ತಾ ಇದ್ದಾರೆ. ಪ್ರತಿದಿನ ಸಾವಿರಾರು ಕಣ್ಣುಗಳು ರಾಮನ ಮೇಲೆ ಬೀಳ್ತಾಗಿದೆ. ಆದರೆ ರಾಮನ ಮುಖದಲ್ಲಿನ ಕಳೆ ಮಾತ್ರ ಕಿಂಚಿತ್ತೂ ಕಡಿಮೆಯಾಗಿಲ್ಲ. ಇನ್ನು ಬಾಲರಾಮನ ಗರ್ಭಗುಡಿಯಲ್ಲಿ ಪವಾಡಗಳೇ ನಡೀತಾ ಇದೆಯಂತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆವತ್ತು ಪ್ರಧಾನಿ ನರೇಂದ್ರ ಮೋದಿ ಚಿನ್ನದ ಗೆಜ್ಜೆಗಳನ್ನ ರಾಮನ ಪಾದಕ್ಕೆ ಅರ್ಪಿಸಿದ್ರು. ಇಂದು ಅದೇ ಪಾದದಿಂದ ಗೆಜ್ಜೆಯ ಶಬ್ದ ಕೇಳಿ ಬರ್ತಾ ಇದೆಯಂತೆ. ಅಷ್ಟು ಮಾತ್ರವಲ್ಲದೆ ಗರ್ಭಗುಡಿಯಲ್ಲಿ ಹಾಕಲಾಗಿರುವ CCTVಯನ್ನ ಪರೀಕ್ಷೆ ಮಾಡಿದಾಗ ಅರ್ಚಕರು ಶಾಕ್ ಆಗಿದ್ರು. ಅದೇನಂದ್ರೆ ಗರ್ಭಗುಡಿಯ ಒಳಗಿನಿಂದ ಗೆಜ್ಜೆ ಶಬ್ದ ಬರ್ತಾ ಇದ್ರೂ CCTVಯಲ್ಲಿ ಯಾವುದೇ ಚಲನವಲನಗಳು ಸೆರೆಯಾಗಿಲ್ಲ. ಅಲ್ಲದೆ ರಾಮನ ವಿಗ್ರಹಕ್ಕೆ ಹಾಕಲಾಗಿರುವ ಬಟ್ಟೆಯು ಗಾಳಿಯಲ್ಲಿ ಹಾರುವಂತೆ ಕಾಣಿಸ್ತಾ ಇತ್ತಂತೆ. ಆದರೆ ಒಳಗೆ ಯಾವುದೇ ಗಾಳಿ ಹೋಗಲು ಸಾಧ್ಯವೇ ಇಲ್ಲವಂತೆ. ಯಾಕಂದ್ರೆ ಸುತ್ತಲೂ ಮುಚ್ಚಲಾಗಿದ್ದು ಗಾಳಿಯೇ ಇಲ್ಲದೆ ಹೇಗೆ ಆ ರಾಮನ ವಸ್ತ್ರ ಅಲುಗಾಡಿತು ಅಂತ ಅಚ್ಚರಿ ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ರಾಮನ ವಿಗ್ರಹದಲ್ಲಿ ಮೇಜರ್ ಆಗಿ 6 ಬದಲಾವಣೆಗಳು ಆಗಿವೆ. ಕಣ್ಣಿನಲ್ಲಿ ಬದಲಾವಣೆಯಾಗಿದ್ರೆ ತುಟಿಯಲ್ಲೂ ಬದಲಾವಣೆಯಾಗಿದೆ. ಅಷ್ಟೇ ಅಲ್ಲ, ರಾಮನ ಕೆನ್ನೆಯಲ್ಲೂ ಭಾರೀ ಬದಲಾವಣೆ ಕಂಡು ಬರ್ತಾಗಿದೆ. ಕಣ್ಣಿನ ಹುಬ್ಬು ಬದಲಾವಣೆಯಾಗಿದೆ. ರಾಮನ ಕಣ್ಣುಗಳಲ್ಲಿ ಶೈನಿಂಗ್ ಹೆಚ್ಚಾಗ್ತಾ ಇದೆಯಂತೆ. ಇನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಮನ ಕಣ್ಣುಗಳನ್ನ ಕೆತ್ತನೆ ಮಾಡಲು ಚಿನ್ನದ ಉಳಿ ಮತ್ತು ಬೆಳ್ಳಿ ಸುತ್ತಿಗೆಯನ್ನ ಅರುಣ್ ಯೋಗಿರಾಜ್ ಅವರು ಬಳಸಿದ್ರು. ಅಲ್ಲದೆ ಅರುಣ್ ಯೋಗಿರಾಜ್ ಅವರು ವಿಗ್ರಹಕ್ಕೆ ಯಾವುದೇ ಕೆಮಿಕಲ್ ಅನ್ನ ಬಳಸಿಲ್ಲವಂತೆ. ಅಂದ್ರೆ ವಿಗ್ರಹ ಶೈನಿಂಗ್ ಆಗೋದಕ್ಕೆ ಯಾವುದಾದ್ರೂ ಒಂದು ಕೆಮಿಕಲ್ ಅನ್ನ ಬಳಸಲಾಗತ್ತೆ. ಆದರೆ ಈ ಒಂದು ರಾಮನ ಮೂರ್ತಿಗೆ ಯಾವುದೇ ಕೆಮಿಕಲ್ ಅನ್ನ ಬಳಸಿಲ್ಲ. ಆದರೆ ಪ್ರಾಣ ಪ್ರತಿಷ್ಠಾಪನೆಯಾದ ನಂತರ ರಾಮನ ವಿಗ್ರಹದಲ್ಲಿ ಶೈನಿಂಗ್ ಎದ್ದು ಕಾಣಿಸ್ತಾಗಿದೆ. ಅದರಲ್ಲೂ ರಾಮನ ಮುಖ, ಕಣ್ಣುಗಳಲ್ಲಿ ನಿಜಕ್ಕೂ ಮಿಂಚಿನಂತಹ ಅನುಭವ ಆಗ್ತಾ ಇದೆಯಂತೆ.
ಇನ್ನು ದೂರದಿಂದಲೇ ದರ್ಶನ ಪಡಿತಾ ಇರುವ ಭಕ್ತರು ರಾಮ ತಿಮ್ಮಪ್ಪನಂತೆ ಕಾಣಿಸ್ತಿದ್ದಾನೆ ಅಂತ ಹೇಳುತ್ತಿದ್ದಾರೆ. ಬಾಲರಾಮನ ಮೂರ್ತಿಯನ್ನ ಮೊದಲಿಗೆ ನೋಡಿದಾಗ ಎಲ್ಲರಿಗೂ ಹಾಗೆ ಅನಿಸಿತ್ತು. ತಿರುಪತಿಯಲ್ಲಿ ವಿಷ್ಣು ವೆಂಕಟೇಶ್ವರನ ಅವತಾರದಲ್ಲಿ ನೆಲೆಸಿದ್ದಾನೆ. ಈಗಲೂ ಪ್ರತಿದಿನ ಲಕ್ಷಾಂತರ ಭಕ್ತರು ಬರ್ತಾರೆ. ಅದರಂತೆ ದೂರದಿಂದಲೇ ತಿಮ್ಮಪ್ಪನ ದರ್ಶನ ಪಡೆಯುವ ಜನರು ರಾಮನ ವಿಗ್ರಹಕ್ಕೆ ತಿಮ್ಮಪ್ಪನ ವಿಗ್ರಹಕ್ಕೂ ತಾಳೆ ಹಾಕಿ ನೋಡಿದ್ರೆ ತಿರುಪತಿ ತಿಮ್ಮಪ್ಪನಂತೆ ಶ್ರೀರಾಮ ಕಾಣಿಸ್ತಿದ್ದಾನೆ. ತಿಮ್ಮಪ್ಪನಿಗೆ ಹಾಕಲಾಗಿರುವ ರಾಮನಾಮವನ್ನ, ತಿಮ್ಮಪ್ಪನಿಗೆ ಹಾಕಲಾಗಿರುವ ನಾಮವನ್ನ ರಾಮನಿಗೆ ಹಾಕಿದ್ರೆ ರಾಮನ ವಿಗ್ರಹವೂ ಕೂಡ ಥೇಟ್ ತಿಮ್ಮಪ್ಪನಂತೆ ಕಾಣಿಸುತ್ತೆ ಅಂತ ಹೇಳುತ್ತಿದ್ದಾರೆ. ಇನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಮನ ಕುರಿತು ಮುಸ್ಲಿಮರೆಲ್ಲ ಹಲವರು ವಿರೋಧ ವ್ಯಕ್ತಪಡಿಸಿದ್ರು. ಆದರೆ ಅದರಲ್ಲಿ ಕೆಲ ಮುಸ್ಲಿಮರು ಸೌಹಾರ್ದತೆಯನ್ನ ಸಾರ್ತಿದ್ದಾರೆ. ಕೆಲವು ದಿನಗಳ ಹಿಂದಷ್ಟೇ ಮುಸ್ಲಿಂ ಯುವತಿ ಕಾಲ್ನಡಿಗೆಯಲ್ಲಿ ರಾಮನ ದರ್ಶನಕ್ಕೆ ಬಂದು ಬಾಲರಾಮನವನ್ನ ದರ್ಶನ ಮಾಡಿದ್ರು. ಅಷ್ಟೇ ಅಲ್ಲದೆ ಇಬ್ಬರು ಮುಸ್ಲಿಂ ಮಹಿಳೆಯರು ಅಯೋಧ್ಯೆ ಮಣ್ಣು ಸರಯು ನದಿಯ ನೀರನ್ನ ಕಾಶಿಗೆ ಕೊಂಡೊಯ್ದಿದ್ರು. ಈ ಮಧ್ಯೆ 350 ಮಂದಿ ಮುಸ್ಲಿಂ ಭಕ್ತರು ಲಕ್ನೋನಿಂದ 6 ದಿನಗಳ ಕಾಲ ಪಾದಯಾತ್ರೆ ಮೂಲಕ ಅಯೋಧ್ಯೆಗೆ ತಲುಪಿ ರಾಮ ಮಂದಿರದಲ್ಲಿರುವ ಬಾಲರಾಮನಿಗೆ ಪೂಜೆ ಸಲ್ಲಿಸಿದ್ರು. ಅದಾದ್ಮೇಲೆ ಅಯೋಧ್ಯೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸಲ್ಮಾನ್ ಭಕ್ತರು ಕೂಡ ಬರ್ತಾಗಿದ್ದಾರೆ. ಇನ್ನು ಫೆಬ್ರವರಿ 14ರಂದು ದುಬೈನ ಅಬುಧಾಬಿಯಲ್ಲಿ, ಅಂದರೆ ಮುಸ್ಲಿಮರ ರಾಷ್ಟ್ರದ ನೆಲದ ಮಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೃಹತ್ ಮತ್ತು ಭವ್ಯ ಹಿಂದೂ ದೇವಾಲಯವನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಉದ್ಘಾಟಿಸಿದ್ರು. ಎಷ್ಟು ದೊಡ್ಡ ದೇವಾಲಯ ಅರಬ್ ನೆಲದಲ್ಲಿ ತಲೆ ಎತ್ತಿರೋದು ಇದೇ ಮೊದಲು. ಈ ಮಂದಿರ ನಿರ್ಮಾಣಕ್ಕೆ ಯುಎಇ ಸರ್ಕಾರ 27 ಎಕರೆ ಜಮೀನನ್ನ ಕೊಟ್ಟಿದೆ. ಅಬುಧಾಬಿಯಲ್ಲಿ ತಲೆ ಎತ್ತಿ ನಿಂತಿರೋ ಈ ಮಂದಿರ ಪಶ್ಚಿಮ ಏಷ್ಯಾದಲ್ಲೇ ಅತಿ ದೊಡ್ಡ ಹಿಂದೂ ದೇವಾಲಯವಾಗಿದೆ. ಯುಎಇ ಸರ್ಕಾರ ತನ್ನ ನೆಲದಲ್ಲಿ, ಅದರಲ್ಲೂ ಮುಸ್ಲಿಮರ ನೆಲದಲ್ಲಿ ಹಿಂದೂ ದೇಗುಲ ನಿರ್ಮಾಣ ಹಾಗೂ ಮೂರ್ತಿ ಪೂಜೆಗೆ ಅವಕಾಶ ಕೊಟ್ಟಿದೆ. ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ 2032ಕ್ಕೆ ಅದೊಬ್ಬ ಭವಿಷ್ಯಕಾರ ನುಡಿದಂತಹ ಭವಿಷ್ಯ ನಿಜವಾದಂತೆ ಭಾಸವಾಗ್ತಾ ಇದೆ. ಇಡೀ ವಿಶ್ವವೇ ಮತ್ತೆ ತ್ರೇತಾಯುಗ ದ್ವಾಪರಯುಗದಂತೆ ಹಿಂದೂ ಸಾಮ್ರಾಜ್ಯವಾಗುವ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಕಲಿಯುಗ ಅಂತ್ಯವಾಗಿ ಸತ್ಯಯುಗ ಅಂತ್ಯವಾಗಲಿದೆ ಅಂತ ಅಂದು ದ್ವಾಪರಯುಗದಲ್ಲಿ ಶ್ರೀಕೃಷ್ಣ ನುಡಿದ ಭವಿಷ್ಯ ಇಂದು ನಿಜವಾಗ್ತಾ ಇದೆ ಎನ್ನುವ ಹಾಗೆ ಕಾಣಿಸ್ತಾ ಇದೆ. ಶ್ರೀಕೃಷ್ಣನು ಕೈಲಾಸಕ್ಕೆ ಸೇರುವ ಮುನ್ನ, ಅಂದ್ರೆ ಶ್ರೀಕೃಷ್ಣನ ಅಂತ್ಯವಾಗೋಕ್ಕಿಂತ ಮುಂಚೆ, ನನ್ನ ಅಂತ್ಯದ ನಂತರ ಕಲಿಯುಗ ಆರಂಭವಾಗತ್ತೆ, ಕಲಿಯುಗ ಆರಂಭವಾಗಿ 5000 ವರ್ಷಗಳ ನಂತರ ಸತ್ಯಯುಗ ಆರಂಭವಾಗತ್ತೆ ಅಂತ ಹೇಳಿದ್ರು. ಅದರಂತೆ ಈಗ ನಾವೆಲ್ಲರೂ 2024 ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಈ ಒಂದು 2024 5 ವರ್ಷಗಳ ಕಲಿಯುಗ ಪೂರ್ಣಗೊಳಿಸಿದೆ. ಇನ್ನ ಮುಂದೆ ಬರುವಂತಹ ಎಲ್ಲವೂ ಕೂಡ ದಿನಗಳು ಸತ್ಯಯುಗ ಆರಂಭವಾಗಲಿದೆ ಅಂತ ಅಂದು ಹೇಳಿದ ಭವಿಷ್ಯ ಇಂದು ನಿಜವಾಗ್ತಾ ಇದೆ. ಎಲ್ಲ ಕಡೆ ಈಗ ದೇವರ ಧ್ಯಾನ ಶುರುವಾಗಿದೆ. ಎಷ್ಟೇ ಬ್ಯುಸಿ ಆಗಿದ್ರೂ ಜನ ದೇವರ ಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ಇತ್ತ ಮುಸ್ಲಿಂ ರಾಷ್ಟ್ರವಾಗಿರಬಹುದು, ಚೀನಾ ರಾಷ್ಟ್ರವಾಗಿರಬಹುದು, ಜಪಾನ್ ರಾಷ್ಟ್ರವಾಗಿರಬಹುದು, ಹೀಗೆ ಇಡೀ ವಿಶ್ವದ ಮೂಲೆ ಮೂಲೆಯಲ್ಲಿ ಹಿಂದೂ ಸಾಮ್ರಾಜ್ಯ ಸ್ಥಾಪನೆಯಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸತ್ಯಯುಗ ಆರಂಭವಾಗುವ ಲಕ್ಷಣಗಳು ಕಾಣಿಸ್ತಾ ಇದ್ದು, ಎಲ್ಲೆಲ್ಲೂ ಕೂಡ ಸತ್ಯ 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 ಆರಂಭವಾಗ್ತಾ ಇದೆ. ಇನ್ನು ಪಾಪಕರ್ಮಗಳೆಲ್ಲವೂ ಕೂಡ ಅಂತ್ಯವಾಗಲಿವೆ. ಹಿಂದೂ ಧರ್ಮ ಒಂದೇ ಇಡೀ ವಿಶ್ವಕ್ಕೆ ಶಾಂತಿಯನ್ನ ಸ್ಥಾಪಿಸುವ ಧರ್ಮ ಅಂತ ಇಡೀ ವಿಶ್ವವೇ ನಂಬಿದೆ. ಹಿಂದೂ ಧರ್ಮ ಇಡೀ ವಿಶ್ವದಾದ್ಯಂತ ಪಸರಲಿ, ಎಲ್ಲಾ ಕಡೆ ಶಾಂತಿ ಸ್ಥಾಪನೆಯಾಗಲಿ ಅನ್ನೋದೇ ನಮ್ಮ ಆಶಯ. ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ.